ಎಲ್ಲರೂ ಊಟಕ್ಕೆ ಕುಳಿತರು. ನಾಗಲಕ್ಷ್ಮಿ ಅವರು ಎಲ್ಲರಿಗೂ ಊಟಕ್ಕೆ ಬಡಿಸಿ ಗೌರಿಗೆ ಕೈತುತ್ತು ನೀಡಲು ಬಂದರು. ಗೌರಿಗೆ ಏನೋ ನೆನಪಾಗಿ ಒಂದು ನಿಮಿಷ ನಾಗು ಎಂದು ತನ್ನ ಫೋನ್ನಿಂದ ತನ್ನ ತಂದೆಗೆ ಕಾಲ್ ಮಾಡಿ ಊಟದ ಬಗ್ಗೆ ವಿಚಾರಿಸಿದಳು. ಅದನ್ನು ಕಂಡು ನಾಗಲಕ್ಷ್ಮಿ ಅವರು, ನೀನೆಲ್ಲೇ ಇದ್ದರೂ ಅಪ್ಪನ ಮಾತ್ರ ಮರೆಯಲ್ಲ ಅಲ್ವಾ, ತುಂಬ ಪುಣ್ಯ ಮಾಡಿದ್ದಾರೆ ಅವರು ನಿನ್ನ ಪಡೆಯೋಕೆ ಎಂದರು. ಇಲ್ಲ ನಾಗು, ಪುಣ್ಯ ಮಾಡಿರೋದು ಅವರೆಲ್ಲ ನಾನು. ಹುಟ್ಟಿದ ತಕ್ಷಣ ಅಮ್ಮನ ಕಳೆದುಕೊಂಡರೂ ಇವತ್ತಿಗೂ ಅಮ್ಮನ ಕೊರತೆ ಬರದೇ ಇರೋ ಹಾಗೆ ಬೆಳೆಸಿದ್ದಾರೆ ನನ್ನ. ಅವರು ಮನಸ್ಸು ಮಾಡಿದರೆ ಆರಾಮಾಗಿ ಇನ್ನೊಂದು ಮದುವೆಯಾಗಿ ಸುಖವಾಗಿರಬಹುದಿತ್ತು. ಆದರೆ ನನಗೋಸ್ಕರ ಅವರ ಜೀವನಾನೇ ಮುಡುಪಾಗಿಟ್ಟಿದ್ದಾರೆ ನನ್ನ ಅಪ್ಪ ಎಂದು ಅಭಿಮಾನದಿಂದ ನುಡಿದಿದ್ದಳು ಗೌರಿ. ನಾಗಲಕ್ಷ್ಮಿ ಅವರು ಅದು ನಿಜಾನೇ ಎಂದು ಕೈತುತ್ತು ಕೊಟ್ಟಿದ್ದರು ಗೌರಿಗೆ. ಆಗಲೇ ಶಂಕರನಿಗೂ ಗೊತ್ತಾಗಿದ್ದು ಗೌರಿ ಹುಟ್ಟುತ್ತಲೇ ತಾಯಿಯನ್ನು ಕಳೆದುಕೊಂಡಿದ್ದಾಳೆಂದು. ಶಂಕರನಿಗೆ ಅದೇಕೋ ತನ್ನ ತಾಯಿಯ ನೆನಪು ಅತಿಯಾಗಿ ಕಾಡಿತು. ರಾಖಿ, ನಿನ್ನ ಮಗಳು ಬಂದ ತಕ್ಷಣ ಈ ಮಗನ್ನೇ ಮರೆತು ಹೋದೆಯಾ ಅಮ್ಮ? ಗೌರಿ, ನಿನಗ್ಯಾಕೋ ಅಷ್ಟೊಂದು ಹೊಟ್ಟೆ ಉರಿ? ಬೇಕಿದ್ದರೆ ನೀನು ಬಂದು ಕೈತುತ್ತು ಹಾಕಿಸಿಕೊ. ಲಕ್ಷ್ಮಿ, ಸರಿಯಾಗಿ ಹೇಳಿದೆ ಗೌರಿ, ಅವನು ಯಾವಾಗಲೂ ಹಾಗೇನೆ ಎಂದು ಅವಳಿಗೆ ಕೈತುತ್ತು ಕೊಡುತ್ತಿದ್ದಂತೆ ನಾಲ್ಕು ಕೈಗಳು ಮುಂದೆ ಬಂದಿದ್ದವು. ರಾಖಿ, ಶಂಕರ, ಕಾರ್ತಿ, ಪೃಥ್ವಿ ಎಲ್ಲರೂ ಕೈತುತ್ತಿಗಾಗಿ ಬಂದಿದ್ದರು. ನಾಗಲಕ್ಷ್ಮಿ ಅವರು ಸಂತೋಷದಿಂದ ಕೈತುತ್ತು ನೀಡುತ್ತಿದ್ದರೆ ರಮೇಶ್ ಅವರು ಕೂಡ ಮಕ್ಕಳ ಜೊತೆಗೆ ಕೈತುತ್ತು ತಿಂದಿದ್ದರು. ಊಟ ಎಲ್ಲ ಮುಗಿದ ಮೇಲೆ ಗೌರಿಯೇ ಲಕ್ಷ್ಮಿಯವರಿಗೆ ಊಟ ಮಾಡಿಸಿ ನಂತರ ಅವರಿಗೆ ಅಡುಗೆ ಮನೆಯ ಕೆಲಸ ಮಾಡಲು ಸಹಾಯ ಮಾಡಿದ್ದಳು. ಊಟ ಮುಗಿಸಿ ಬಂದ ಶಂಕರ ತನ್ನ ತಾಯಿಗೆ ಕರೆ ಮಾಡಿದನು. ಆದರೆ ಅನಸೂಯ ಅವರು ಕಾಲ್ ಪಿಕ್ ಮಾಡಲಿಲ್ಲ. ಎರಡು ಮೂರು ಬಾರಿ ಪ್ರಯತ್ನಿಸಿ ಕೊನೆಗೆ ಲ್ಯಾಂಡ್ಲೈನ್ಗೆ ಕರೆ ಮಾಡಿದಾಗ ಮನೆ ಕೆಲಸದ ಗೌರಮ್ಮನವರು ಕಾಲ್ ಪಿಕ್ ಮಾಡಿ ಮಾತನಾಡಿದರು. ಹಲೋ, ಯಾರು ಮಾತಾಡ್ತಿರೋದು? ಹಲೋ ಗೌರಮ್ಮ, ನಾನು ಶಂಕರ ಮಾತಾಡ್ತಿರೋದು. ಅಮ್ಮ ಮನೆಯಲ್ಲಿದ್ದಾರಾ? ಹ್ಞೂ ಚಿಕ್ಕ ಯಜಮಾನ್ರೆ, ಅಮ್ಮವರು ಮಲಗವ್ರೆ. ಕರಿಬೇಕಿತ್ತಾ? ಬೇಡ ಬೇಡ, ಅವರು ಮಲಗಲಿ ಬಿಡು. ಅಮ್ಮಂದು ಊಟ ಆಯಿತಾ? ಹ್ಞೂ ಆಯಿತು. ಚಿಕ್ಕ ಯಜಮಾನ್ರೆ, ಇದೇನಿದು ಇದ್ದಕ್ಕಿದ್ದ ಹಾಗೆ ಅಮ್ಮ ಅವರನ್ನು ಜಾಸ್ತಿ ವಿಚಾರಿಸ್ತಿದ್ದೀರಾ? ಏನಾದರೂ ವಿಷಯ ಇತ್ತಾ? ಇದೇನು ಗೌರಮ್ಮ ಹೀಗೆ ಕೇಳ್ತಾ ಇದ್ದೀರಾ? ಅಮ್ಮನ ಬಗ್ಗೆ ವಿಚಾರಿಸೋಕೆ ಏನಾದರೂ ವಿಷಯ ಇರಬೇಕಾ? ಹಂಗಲ್ಲ ಚಿಕ್ಕ ಯಜಮಾನ್ರೆ, ಅಮ್ಮ ಅವರು ದಿನ ಉಪವಾಸ ಮಲಗಿದ್ರು ವಿಚಾರಿಸದೇ ಇದ್ದವರು ಈಗ ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ಕೇಳಿದ್ರಲ್ಲ, ಅದಕ್ಕೆ ಹೇಳಿದೆ ಅಷ್ಟೆ. ಏನು, ಅಮ್ಮ ಉಪವಾಸ ಮಲಗ್ತಿದ್ರಾ? ಅದೇನು ಅಂತ ಸರಿಯಾಗಿ ಹೇಳಿ ಗೌರಮ್ಮ. ಅಯ್ಯೋ ಬುದ್ಧಿ, ನಿಮಗೆ ಈ ವಿಷಯ ಗೊತ್ತಿರಲಿಲ್ವಾ? ನೀವು ಬಂದ ದಿವಸದಿಂದ ದಿನ ರಾತ್ರಿ ಊಟಕ್ಕೆ ಅಂತ ಅಮ್ಮವರು ನಿಮಗೆ ಕಾಯೋರು. ನೀವು ನಿಮ್ಮದು ಊಟ ಆಯಿತು ಅಂದಿದ್ದೆ, ಅವರು ನನಗೆ ಹಸಿವಿಲ್ಲ ಅಂತ ಹೇಳಿ ಹಂಗೆ ಮಲಗೋರು. ಹೌದಾ, ನನಗಿದು ಗೊತ್ತಿರಲಿಲ್ಲ ಗೌರಮ್ಮ. ಸರಿ, ನೀವು ಮಲಗಿ, ಗುಡ್ ನೈಟ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಶಂಕರನ ಮನದಲ್ಲಿ ಬೇಸರದ ಛಾಯೆ ಆವರಿಸಿತು. ಛೆ, ಎಂಥ ಕೆಲಸ ಮಾಡಿಬಿಟ್ಟೆ. ನಾನು ಕೆನಡಾಯಿಂದ ಬಂದಾಗಿನಿಂದಲೂ ಅನು ಕಡೆ ಸರಿಯಾಗಿ ಗಮನವೇ ಹರಿಸಿಲ್ಲ.
ಬಹಳವೇ ಕಡೆಗಣಿಸಿಬಿಟ್ಟೆ ಎನಿಸುತ್ತದೆ. ಅಪ್ಪ ಹೋದಾಗಿನಿಂದಲೂ ನನ್ನ ಹಾಗೆ ಅವರು ಕೂಡ ಒಂಟಿಯಾಗಿದ್ದಾರೆ. ಮೊದಲಿನಿಂದಲೂ ಅವರೇ ಎಲ್ಲವನ್ನು ನಿಭಾಯಿಸಿಕೊಂಡು ಬಂದಿದ್ದಾರೆ. ಇನ್ನು ಮುಂದಾದರೂ ನಾನವರಿಗೆ ಆಸರೆಯಾಗಿರಬೇಕು, ಆದಷ್ಟು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಮನದಲ್ಲಿ ನಿರ್ಧರಿಸಿದರು. ಅವನ ಮನಸ್ಸಿಗೆ ಕೊಂಚ ಸಮಾಧಾನವೆನಿಸಿತು. ಅಂದು ರಾತ್ರಿ ಗೌರಿ ನಾಗಲಕ್ಷ್ಮಿ ಅವರ ಮಡಿಲಲ್ಲಿ ತಲೆಯಿಟ್ಟು ಲಾಲಿ ಹಾಡನ್ನು ಕೇಳುತ್ತಾ ಮಲಗಿದಳು. ಅವಳು ನಿದ್ರಿಸಿದ ಮೇಲೆ ಅವಳ ಹಣೆಗೆ ಮುತ್ತಿಟ್ಟು ಲಕ್ಷ್ಮಿಯವರು ತಮ್ಮ ರೂಮಿಗೆ ಹೋಗಿ ಮಲಗಿದರು. ಅವರು ಹೋದ ತಕ್ಷಣ ಶಂಕರ ಕಳ್ಳ ಬೆಕ್ಕಿನಂತೆ ಗೌರಿಯ ರೂಮಿಗೆ ಬಂದಿದ್ದ. ಕಣ್ಣು ಮಿಟುಕಿಸದೆ ಗೌರಿಯನ್ನು ಕಣ್ಣು ತುಂಬಿಸಿಕೊಳ್ಳುತ್ತಾ ಕುಳಿತ. ನಂತರ ಅವಳ ಕೆನ್ನೆಗೆ ಮುತ್ತಿಡುತ್ತಿದ್ದ ಅವಳ ಮುಂಗುರುಳನ್ನು ಸರಿಸಿ ಒಂದು ಸಿಹಿ ಮುತ್ತನ್ನಿಟ್ಟಿದ್ದ. ಗೌರಿ ನಿದ್ರೆಯ ಮಂಪರಿನಲ್ಲಿ ಗುಡ್ ನೈಟ್ ನಾಗು ಡಾರ್ಲಿಂಗ್ ಎಂದು ನುಡಿದಿದ್ದಳು. ಅವಳ ಮಾತಿಗೆ ಕೊಂಚ ಗಾಬರಿಯಾದರೂ ಅವಳು ನಿದ್ದೆಯಲ್ಲಿ ಇರುವುದನ್ನು ಕಂಡು ಕಿರುನಗುವೊಂದನ್ನು ಬೀರಿ ತನ್ನ ರೂಮಿಗೆ ನಡೆದಿದ್ದ. ಆದರೆ ಇದನ್ನೆಲ್ಲ ಎರಡು ಕಣ್ಣುಗಳು ಗಮನಿಸುತ್ತಿರುವುದು ಮಾತ್ರ ಶಂಕರನ ಗಮನಕ್ಕೆ ಬರಲಿಲ್ಲ. ಅಂದು ರಾತ್ರಿ ಶಂಕರ ಸಿಹಿ ಕನಸುಗಳೊಂದಿಗೆ ನೆಮ್ಮದಿಯ ನಿದ್ದೆಗೆ ಜಾರಿದ. ಮರುದಿನ ಮುಂಜಾನೆ ಎಲ್ಲರೂ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾದರು. ನಾಗಲಕ್ಷ್ಮಿ ಅವರು ಇಲ್ಲೇ ಪಕ್ಕದಲ್ಲಿ ಸಂಕಷ್ಟಹರ ವಿನಾಯಕ ಸ್ವಾಮಿಯ ದೇವಸ್ಥಾನ ಇದೆ, ಮೊದಲು ಎಲ್ಲರೂ ಅಲ್ಲಿಗೆ ಹೋಗಿ ಬರೋಣ, ಬಂದು ತಿಂಡಿ ತಿಂದು ನಂತರ ಜಾತ್ರೆಗೆ ಹೊರಡುವಿರಂತೆ ಎಂದರು. ಹಾಗಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೊರಟರು. ಅಲ್ಲಿನ ದೇವಸ್ಥಾನಕ್ಕೆ ಒಂದು ವಿಶೇಷತೆ ಇತ್ತು. ಅಲ್ಲಿ ಸಂಕಷ್ಟ ಚತುರ್ಥಿಯನ್ನು ನಿಟ್ಟು ಉಪವಾಸ ಮಾಡಿ ಆಚರಿಸುತ್ತೇವೆಂದು ಸಂಕಲ್ಪ ಮಾಡಿ ಯಾರು ಏನು ಕೇಳಿಕೊಂಡರೂ ಅದು ನಡೆಯುತ್ತದೆಂಬ ನಂಬಿಕೆ ಇದೆ. ಇದನ್ನು ಕೇಳಿದ ಗೌರಿ ತಾನು ಸಹ ತನ್ನ ತಂದೆಗಾಗಿ ಈ ವ್ರತವನ್ನು ಆಚರಿಸಬೇಕೆಂದುಕೊಂಡಳು. ಅಂದು ಸಹ ಸಂಕಷ್ಟಿಯಾಗಿದ್ದರಿಂದ ಗೌರಿ ತನ್ನ ತಂದೆಗೆ ಯಾವುದೇ ಅಪಾಯ ಆಗದಿರಲಿ ಹಾಗೂ ಈ ಅನಾಹುತ ಮೂಲ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸೆಂದು ಬೇಡಿಕೊಂಡು ಸಂಕಲ್ಪ ಮಾಡಿ ನಿಟ್ಟುಪವಾಸ ಮಾಡಿದಳು. ಎಲ್ಲರೂ ಮನೆಗೆ ಬಂದು ತಿಂಡಿ ತಿನ್ನುವಾಗಲೇ ಗೊತ್ತಾಗಿದ್ದು ಗೌರಿ ಉಪವಾಸ ಮಾಡುತ್ತಿದ್ದಾಳೆಂದು. ಅದೇಕೋ ಶಂಕರನಿಗೂ ತಿನ್ನುವ ಮನಸ್ಸಾಗಲಿಲ್ಲ. ಶಾಸ್ತ್ರಕ್ಕೆ ಅರ್ಧಂಬರ್ಧ ತಿಂದು ಕೈ ತೊಳೆದ. ಎಲ್ಲರೂ ಜಾತ್ರೆಗೆ ಹೊರಟರು. ವಿಧ ವಿಧವಾದ ಆಟಗಳನ್ನು ಆಡಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಾಗೆ ಸಣ್ಣದಾಗಿ ಶಾಪಿಂಗ್ ಕೂಡ ಮಾಡಿಕೊಂಡು ಬಂದಿದ್ದರು. ಶಂಕರ ಯಾರಿಗೂ ಗೊತ್ತಾಗದಂತೆ ಗೌರಿಗಾಗಿ ಮುತ್ತಿನ ಓಲೆಯನ್ನು ಕೊಂಡುಕೊಂಡಿದ್ದ. ಎಲ್ಲರೂ ಮಧ್ಯಾಹ್ನ ಊಟದ ಸಮಯಕ್ಕೆ ಮನೆಗೆ ಬಂದರು. ಎಲ್ಲರೂ ಊಟ ತಿನ್ನುವುದಕ್ಕೆ ಹೊರಟರೆ ಶಂಕರ ಮಾತ್ರ ನನಗೆ ಹಸಿವಿಲ್ಲ, ನಾನು ಜಾತ್ರೆಯಲ್ಲೇ ಅದು ಇದು ತಿಂದೆನೆಂದು ಸುಳ್ಳು ಹೇಳಿ ತನ್ನ ರೂಮ್ ಸೇರಿದ. ಅದನ್ನು ಕೇಳಿ ಅವನ ಸ್ನೇಹಿತರಿಗೆ ಆಶ್ಚರ್ಯವಾಯಿತು. ಅಷ್ಟು ಹೊತ್ತು ನಮ್ಮ ಜೊತೆಗೆ ಇದ್ದ ಅವನು ಯಾವಾಗ ತಿಂದ ಎಂದುಕೊಂಡು ಸುಮ್ಮನಾದರು. ತುಂಬ ಸುಸ್ತಾಗಿದ್ದರಿಂದ ಗೌರಿ ಕೂಡ ತನ್ನ ರೂಮ್ಗೆ ತೆರಳಿ ಮಲಗಿದಳು. ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಂಡು ಸಂಜೆ ವೇಳೆಗೆ ಮತ್ತೆ ಜಾತ್ರೆಯಲ್ಲಿ ಸುತ್ತಲೂ ಹೊರಟರು. ಗೌರಿ ಸುಸ್ತಾಗಿದ್ದರಿಂದ ಅವಳು ಬರುವುದಿಲ್ಲವೆಂದಳು. ಶಂಕರ ಕೂಡ ತಲೆನೋವಿನ ನೆಪ ಹೇಳಿ ಮನೆಯಲ್ಲೇ ಉಳಿದನು. ಅಂದು ರಾಖಿ ಮನೆಯವರದ್ದೇ ವಿಶೇಷ ಪೂಜೆ ಇದ್ದಿದ್ದರಿಂದ ಅವರ ತಂದೆ ತಾಯಿ ಸಹ ಹೊರಟಿದ್ದರು. ಹಾಗಾಗಿ ಮನೆಯಲ್ಲಿ ಇದ್ದಿದ್ದು ಗೌರಿ ಮತ್ತು ಶಂಕರ ಇಬ್ಬರೇ. ಸ್ವಲ್ಪ ಸಮಯದ ನಂತರ ಗೌರಿ ಗಣೇಶನ ಪೂಜೆ ಮಾಡಲೆಂದು ಮೇಲಿಂದ ಇಳಿದು ಬರುತ್ತಿದ್ದಳು. ಇದೇ ಮೊದಲ ಬಾರಿ ದಿನಪೂರ್ತಿ ಉಪವಾಸ ಮಾಡಿದ ಕಾರಣ ತುಂಬ ಸುಸ್ತಾಗಿ ತಲೆ ಸುತ್ತು ಬಂದಂತಾಯಿತು. ಇನ್ನೇನು ಬೀಳಬೇಕೆನ್ನುವಷ್ಟರಲ್ಲಿ ಶಂಕರ ಅವಳನ್ನು ಹಿಡಿದಿದ್ದ.
ಅವಳನ್ನು ಅಲ್ಲಿಂದ ಸೋಫಾ ಮೇಲೆ ಕೂರಿಸಿದ. ಗೌರಿ, ತುಂಬ thanks Shankara. Shankara, ನೀನು ಯಾಕೆ ಬರೋಕೆ ಹೋದೆ? ಏನಾದರೂ ಬೇಕಿದ್ದರೆ ನನ್ನ ಕರಿಬೇಕಿತ್ತು. ಗೌರಿ, ಸಮಯ ಆಯಿತು ಶಂಕರ, ಗಣೇಶನ ಪೂಜೆ ಮಾಡಿ ವ್ರತ ಮುಗಿಸಬೇಕು. ಶಂಕರ, ಅಂದರೆ ನೀನೇ ಉಪವಾಸ ಕೂಡ ಮುಗಿಯಿತಾ? ಗೌರಿ, ಹ್ಞೂ, ಯಾಕೆ ಹಾಗೆ ಕೇಳ್ತಾ ಇದೆಯಾ? ಶಂಕರ, ಬೆಳಿಗ್ಗೆಯಿಂದ ಏನೂ ತಿನ್ನದೆ ಸುಸ್ತಾಗಿದೆಯಲ್ವಾ ಅದಕ್ಕೆ. ಗೌರಿ, ಅದು ಸರಿ, ನೀನು ಯಾಕೆ ಊಟ ಮಾಡಲಿಲ್ಲ? ಶಂಕರ ಕೊಂಚ ತಡವರಿಸುತ್ತಾ, ಅದು ಅದು ಜಾತ್ರೆಯಲ್ಲಿ ತಿಂದಿರೋದೇ ಹೊಟ್ಟೆ ತುಂಬಿತ್ತು ಅದಕ್ಕೆ. ಗೌರಿ ನನ್ನ ಹತ್ರನೇ ಸುಳ್ಳು ಎಂದು ಮೆಲ್ಲನೆ ನಕ್ಕಳು. ಶಂಕರ, ಹ್ಞೂ ಸರಿ, ನಿಜಾನೇ ಹೇಳ್ತೀನಿ. ನನ್ನ ಹುಡುಗಿ ಹೊಟ್ಟೆ ಹಸಿದುಕೊಂಡು ಇರುವಾಗ ನನಗೆ ಹೇಗೆ ಗಂಟಲಲ್ಲಿ ಅನ್ನ ಇಳಿಯುತ್ತೆ ಹೇಳು? ಗೌರಿ, ನೀನ್ಯಾಕೆ ಜಾತ್ರೆಗೆ ಹೋಗಲಿಲ್ಲ? ತುಂಬ ಸುಸ್ತಾಗಿದೆಯಾ? ಶಂಕರ, ನೀನೊಬ್ಬಳನ್ನೇ ಬಿಟ್ಟು ಹೋಗೋಕೆ ಮನಸ್ಸಾಗಲಿಲ್ಲ ನೋಡು, ನಾನಿಲ್ಲದೆ ಹೋಗಿದ್ದರೆ ನೀನು ಮೆಟ್ಟಿಲಿಂದ ಬೀಳಬೇಕಿತ್ತು. ಗೌರಿ, ಸರಿ ಸರಿ, ಮೊದಲು ಪೂಜೆ ಮಾಡಬೇಕು, ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ? ಶಂಕರ, ಹ್ಞೂ ಹೇಳು, ಏನು ಹೆಲ್ಪ್ ಬೇಕು? ಶಂಕರ ಗೌರಿ ಹೇಳಿದ ಹಾಗೆ ಅವಳಿಗೆ ಪೂಜೆಗೆ ಎಲ್ಲ ಜೋಡಿಸಲು ಸಹಾಯ ಮಾಡಿದ. ಕೊನೆಗೆ ಗೌರಿಯ ಒತ್ತಾಯಕ್ಕೆ ಮಣಿದು ಅವಳ ಜೊತೆ ಪೂಜೆ ಸಹ ಮಾಡಿದ. ನಂತರ ಅವನೇ ಅಡುಗೆ ಮನೆಗೆ ಹೋಗಿ ಊಟ ಬಡಿಸಿಕೊಂಡು ಬಂದು ಗೌರಿಯ ಮುಂದೆ ಹಿಡಿದ. ಗೌರಿ, ಏನಿದು? ಶಂಕರ, ವ್ರತ ಮುಗೀತು ಅಲ್ವಾ, ಈಗಲಾದರೂ ಊಟ ಮಾಡು. ಗೌರಿ, ಇನ್ನೂ ಮುಗಿದಿಲ್ಲ ಶಂಕರ, ಚೌತಿ ಚಂದ್ರನ ನೋಡಿ ಆಮೇಲೆ ಊಟ ಮಾಡಬೇಕು, ಅದು ಕೂಡ ಅವಲಕ್ಕಿ ಇಲ್ಲ ಉಪ್ಪಿಟ್ಟು ಮಾತ್ರ ತಿನ್ನಬೇಕು. ಶಂಕರ, ಚೌತಿ ಚಂದ್ರನ ಅವನ್ಯಾರು? ಗೌರಿ ನಗುತ್ತಾ, ಅಯ್ಯೋ ಶಂಕರ, ಅದು ಯಾರೋ ವ್ಯಕ್ತಿಯಲ್ಲ, ಆಕಾಶದಲ್ಲಿ ಕಾಣಿಸೋ ಚಂದ್ರ ಅಂದರೆ ಮೂನ್. ಶಂಕರ, ಹೋ ಹಾಗ, ಸರಿ ಬಾ ಎಂದು ಅವಳ ಕೈ ಹಿಡಿದು ಹೊರಗೆ ಕರೆದುಕೊಂಡು ಬಂದನು. ಆದರೆ ಚಂದ್ರ ಇನ್ನೂ ಬಂದಿರಲಿಲ್ಲ. ಇಬ್ಬರು ಹಾಗೆ ಜಗುಲಿಯ ಮೇಲೆ ಕುಳಿತರು. ಗೌರಿಗೆ ಏನೋ ನೆನಪಾಗಿ, ಶಂಕರ, ನೀನಿಲ್ಲೇ ಚಂದ್ರನ ನೋಡ್ತಾ ಇರು, ಕಾಣಿಸಿದರೆ ನನ್ನ ಕರಿ, ನಾನು ಹೋಗಿ ಅವಲಕ್ಕಿ ನೆನೆಸಿಟ್ಟು ಬರುತ್ತೇನೆ. ಶಂಕರ, ಸರಿ, ಒಬ್ಬಳೇ ಹೋಗೋಕ್ಕಾಗುತ್ತಾ ಅಥವಾ ನಾನು ಜೊತೆಗೆ ಬರಲಾ? ಗೌರಿ, ಪರವಾಗಿಲ್ಲ ಶಂಕರ, I am okay ಎಂದು ಒಳ ನಡೆದಳು. ಗೌರಿ ವಾಪಸ್ಸು ಬಂದ ಸ್ವಲ್ಪ ಹೊತ್ತಿಗೆ ಚಂದ್ರ ಕಾಣಿಸಿಕೊಂಡಿದ್ದ. ಚಂದ್ರನಿಗೆ ನಮಸ್ಕರಿಸಿ ಪೂಜೆ ಸಲ್ಲಿಸಿದಳು ಗೌರಿ. ಇದನ್ನೆಲ್ಲ ನೋಡಿದ ಶಂಕರನಿಗೆ ಹಣೆ ಹಣೆ ಚಚ್ಚಿಕೊಳ್ಳುವಂತಾಯಿತು. ನಂತರ ಇಬ್ಬರು ಒಟ್ಟಿಗೆ ಊಟ ಮುಗಿಸಿದರು. ಆ ವೇಳೆಗಾಗಲೇ ಜಾತ್ರೆಗೆ ಹೋದವರು ವಾಪಸ್ ಬಂದಿದ್ದರು. ಅವರು ಸಹ ಊಟ ಮುಗಿಸಿದರು. ಎಲ್ಲರೂ ಸ್ವಲ್ಪ ಹೊತ್ತು ಹರಟಿ ನಂತರ ಮಲಗಿದರು. ಮರುದಿನವೂ ಜಾತ್ರೆಗೆ ಸುತ್ತಾಟ ನಡೆಯಿತು. ಗೌರಿ ಅಂತೂ ಚಿಕ್ಕ ಮಕ್ಕಳಂತೆ ಕಡಲೆಕಾಯಿ, ಕಾಟನ್ ಕ್ಯಾಂಡಿ, ಐಸ್ ಕ್ರೀಮ್ ತಿನ್ನುತ್ತಾ ಆಟಗಳನ್ನು ಆಡುತ್ತಾ ಮಜಾ ಮಾಡುತ್ತಿದ್ದಳು. ಶಂಕರಗಂತೂ ಅದನ್ನು ನೋಡುವುದೇ ಒಂದು ಸಂಭ್ರಮ. ಅಂದು ಸಂಜೆ ದೀಪೋತ್ಸವದಲ್ಲೂ ಅಷ್ಟೇ, ಗೌರಿ ಲಂಗ ದಾವಣಿ ತೊಟ್ಟು ದೀಪಗಳನ್ನು ಹಚ್ಚುತ್ತಿದ್ದರೆ ಆ ದೀಪಗಳಿಗೆ ಮೆರುಗು ಬಂದಂತೆ ಭಾಸವಾಗುತ್ತಿತ್ತು. ಅವಳ ಕಿವಿಯ ಜುಮುಕಿಗಳು ಅವಳ ಕೆನ್ನೆಗೆ ಆಗಾಗ ಮುತ್ತಿಡುತ್ತಿದ್ದವು. ಅವಳ ಕೈ ತುಂಬಿದ ಬಳೆಗಳ ಸದ್ದು, ಆ ಕಾಲ್ಗೆಜ್ಜೆಯ ಗಲ್ಗಲ್ ನಾದ ಶಂಕರನ ಹೃದಯದ ತುಂಬೆಲ್ಲ ಹರಡಿಕೊಂಡಿತು.
ತನ್ನ ಮನದನ್ನೆಯನ್ನು ಕಣ್ಣು ತುಂಬಿಸಿಕೊಳ್ಳುವುದರಲ್ಲೇ ಅಂದಿನ ದಿನವೆಲ್ಲ ಕಳೆದುಬಿಟ್ಟ. ಇದ್ಯಾವುದರ ಪರಿವೆಯೇ ಇಲ್ಲದೆ ಗೌರಿ ತನ್ನ ಲೋಕದಲ್ಲಿ ವಿಹರಿಸಿದ್ದಳು. ಚಿಕ್ಕ ಮಗುವಾಗಿ ಪ್ರತಿಯೊಂದು ಕ್ಷಣವನ್ನು ಆಸ್ವಾದಿಸುತ್ತಿದ್ದಳು. ಒಟ್ಟಿನಲ್ಲಿ ಅಂದು ಗೌರಿಶಂಕರ ಇಬ್ಬರು ಬಹಳ ಖುಷಿಯಾಗಿದ್ದರು. ದೇವಸ್ಥಾನದ ಕಲ್ಯಾಣಿಯ ಮೆಟ್ಟಿಲುಗಳ ಮೇಲೆ ದೀಪ ಹಚ್ಚುತ್ತಿದ್ದ ಗೌರಿಯನ್ನು ನೋಡುತ್ತಾ ಕುಳಿತಿದ್ದ ಶಂಕರ ಅವಳನ್ನು ನೋಡುತ್ತಾ ನೋಡುತ್ತಾ ಅವನ ಮನದಲ್ಲಿ ಒಂದು ಹಾಡು ನೆನಪಾಯಿತು. ಅದನ್ನು ಹಾಡಿಯೂ ಬಿಟ್ಟ. ಆ ಹಾಡು ಕೇಳಿ ಗೌರಿ ಅವನತ್ತ ತಿರುಗಿ ಒಮ್ಮೆ ಗುರಾಯಿಸಿದಳಷ್ಟೆ. ಗಪ್ಚುಪ್ ಆಗಿಬಿಟ್ಟಿದ್ದ ನಮ್ಮ ಹುಡುಗ. ದೀಪಗಳನ್ನು ಹಚ್ಚಿ ಹೊರಟವಳು ಯಾರೋ ಚೆಲ್ಲಿದ ಎಣ್ಣೆಯನ್ನು ಕಾಣದೆ ಕಾಲಿಟ್ಟಿದ್ದಳು. ಅವಳಿನ್ನೇನು ಜಾರಿ ಕಲ್ಯಾಣಿಯೊಳಗೆ ಬೀಳಬೇಕಿತ್ತು. ಅಷ್ಟರಲ್ಲಿ ಶಂಕರ ಅವಳ ಕೈ ಹಿಡಿದು ಎಳೆದುಕೊಂಡ. ಅವನ ಎಳೆದ ರಭಸಕ್ಕೆ ಅವಳು ಅವನ ಎದೆಯ ಮೇಲೆ ಬಿದ್ದಳು. ಭಯದಲ್ಲಿ ಕಣ್ಣು ಮುಚ್ಚಿದವಳು ಶಂಕರನ ಎದೆ ಬಡಿತ ಕೇಳಿ ಕಣ್ಣು ಬಿಟ್ಟಳು. ತಲೆ ಎತ್ತಿ ನೋಡಿದರೆ ಶಂಕರ ಇವಳನ್ನೇ ನೋಡುತ್ತಾ ಕಣ್ಣು ಹೊಡೆದು ಕಿರುನಗೆ ಒಂದನ್ನು ಸೂಸಿದ. ಗೌರಿ ತಕ್ಷಣವೇ ನೋಟ ಬದಲಿಸಿ ಎದ್ದು ಓಡುವ ನಡಿಗೆಯಲ್ಲಿ ಕಲ್ಯಾಣಿಯಿಂದ ಮೇಲೆ ಹೋದವಳು ಒಮ್ಮೆ ತಿರುಗಿ ನೋಡಿದಳು. ಶಂಕರ ಅವಳನ್ನೇ ನೋಡುತ್ತಾ ತುಂಟ ನಗೆಯನ್ನು ಬೀರಿದ. ಗಾಬರಿಗೊಂಡ ಗೌರಿ ಅಲ್ಲಿಂದ ಹೊರಟೇ ಹೋದಳು. ಶಂಕರ ಅಲ್ಲಿಂದ ಹೊರಡುವಾಗ ಅವನ ಕಾಲಿಗೆ ಏನೋ ತಡಕಿದಂತಾಗಿ ನೋಡಿದ. ಗೌರಿಯ ಗೆಜ್ಜೆ ಅಲ್ಲಿ ಬಿದ್ದಿತ್ತು. ಅದನ್ನು ಎತ್ತಿಕೊಂಡವನು, ಇದೇನಿದು, ಇಷ್ಟು ಹಳೆ ಗೆಜ್ಜೆ ಹಾಕಿಕೊಂಡಿದ್ದಾಳ ಅವಳು ಎಂದುಕೊಂಡು ಅದನ್ನು ತನ್ನ ಕಿಸೆಗೆ ಸೇರಿಸಿದ. ದೀಪೋತ್ಸವ ಮುಗಿಸಿ ಎಲ್ಲರೂ ಮನೆಗೆ ಬಂದು ಊಟ ಮಾಡಿ ಮಲಗಿದರು. ಶಂಕರ ಕಾರು ಚಲಾಯಿಸುತ್ತಿದ್ದ. ಅಂದು ಬಹಳ ಖುಷಿಯಾಗಿದ್ದ. ಯಾವುದೋ ಗೊಂಗಿನಲ್ಲಿ ಹಾಡು ಕೇಳುತ್ತಾ ಬರುತ್ತಿದ್ದವನಿಗೆ ಎದುರಿನಿಂದ ಬಂದ ಒಂದು ದೊಡ್ಡ ಲಾರಿ ಗುದ್ದಿಬಿಟ್ಟಿತು. ಕ್ಷಣ ಮಾತ್ರದಲ್ಲಿ ಶಂಕರ ರಕ್ತದ ಮಡುವಿನಲ್ಲಿ ಮಲಗಿದ್ದ. ಅದನ್ನು ಕಂಡ ಗೌರಿ ಶಂಕರ ಎಂದು ಜೋರಾಗಿ ಕಿರುಚಿದಳು. ಅವಳ ಮೈಯೆಲ್ಲ ಬೆವತು ನಡುಗುತ್ತಿತ್ತು. ಕೊಂಚ ಸಾವರಿಸಿಕೊಂಡು ಸುತ್ತ ನೋಡಿದವಳಿಗೆ ಅರಿವಾಯಿತು ಅದು ಕನಸೆಂದು. ಕನಸೆಂದು ಸಮಾಧಾನಗೊಂಡರೂ ಅವಳ ಆತಂಕ ಮಾತ್ರ ದೂರವಾಗಲಿಲ್ಲ. ಎದ್ದು ಶಂಕರನ ರೂಮಿಗೆ ಬಂದು ಅವನನ್ನು ನೋಡಿದ ಮೇಲೆಯೇ ಅವಳಿಗೆ ಸಮಾಧಾನವಾಗಿತ್ತು. ಅಲ್ಲಿಂದ ಹೊರಟವಳು ಸೀದಾ ಟೆರೆಸ್ಗೆ ಹೋಗಿ ಚಂದ್ರ ನಕ್ಷತ್ರಗಳನ್ನು ನೋಡುತ್ತಾ ಕುಳಿತಳು. ಮನದಲ್ಲಿ ಇನ್ನೂ ಆತಂಕವಿತ್ತು. ಇದ್ಯಾವುದೋ ಅನಾಹುತದ ಮುನ್ಸೂಚನೆ, ಆದರೂ ಅದು ನನ್ನ ಕನಸಿನಲ್ಲಿಯೇ ಏಕೆ ಬಂತು ಎಂದುಕೊಂಡಳು. ಅದೊಂದು ಪ್ರಶ್ನೆಯಾಗಿಯೇ ಉಳಿಯಿತವಳಿಗೆ. ಅಂದು ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದೆ ಹೇಗೋ ಬೆಳಕು ಮಾಡಿದಳು. ಅಂದು ಗೌರಿ ಕೆಂಪು ಬಣ್ಣದ ಸೀರೆಯುಟ್ಟು ಅವಳಿಟ್ಟ ಕುಂಕುಮವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಶಂಕರ ಅಂತೂ ಅವಳನ್ನು ನೋಡುತ್ತಾ ಕಳೆದೇ ಹೋಗಿದ್ದ. ಆದರೆ ಅವಳ ಮುಖದಲ್ಲಿ ಯಾವುದೋ ಆತಂಕ ಎದ್ದು ಕಾಣುತ್ತಿತ್ತು. ಅವಳನ್ನೇನೋ ಹುಡುಕುವಂತಿತ್ತು. ಅದರ ಬಗ್ಗೆ ವಿಚಾರಿಸಲು ಬಂದ ಶಂಕರ, ಅಷ್ಟರಲ್ಲಿ ಅಲ್ಲಿಗೆ ಬಂದ ಲಕ್ಷ್ಮಿ ಅವರು, ಏನು ಹುಡುಕ್ತಾ ಇದೆಯಾ ಗೌರಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಎಂದು ಕೇಳಿದರು. ನಾಗು, ನನಗೆ ಗೆಜ್ಜೆ ಎಲ್ಲೋ ಕಳೆದು ಹೋಗಿದೆ, ಅದನ್ನೇ ಹುಡುಕುತ್ತಿದ್ದೆ ಎಂದು ಹುಡುಕುತ್ತಲೇ ಹೇಳಿದಳು ಗೌರಿ. ಗೆಜ್ಜೆನಾ? ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್? ಹುಡುಕಿದರೆ ಸಿಗುತ್ತದೆ ಬಿಡು. ಹಾಗೊಂದು ವೇಳೆ ಸಿಗದೆ ಹೋದರೂ ನಾನೇ ನಿನಗೆ ಹೊಸದು ಕೊಡಿಸುತ್ತೇನೆ ಎಂದ ನಾಗು ಅವರ ಮಾತಿಗೆ, ಇಲ್ಲ ನಾಗು, ನನಗೆ ಅದೇ ಗೆಜ್ಜೆ ಬೇಕು, ಅದು ಅಮ್ಮನದು, ಅದನ್ನು ಹಾಕಿಕೊಂಡರೆ ಅವಳೇ ನನ್ನ ಜೊತೆಯಲ್ಲಿ ಇರುವಂತೆ ಅನಿಸುತ್ತದೆ ಎಂದಿದ್ದಳು ಗೌರಿ.
ಆಗಲೇ ಶಂಕರನಿಗೂ ಗೊತ್ತಾಗಿದ್ದು ಅವಳು ಇಷ್ಟು ಹಳೆಯ ಗೆಜ್ಜೆಯನ್ನು ಏಕೆ ಹಾಕಿಕೊಂಡಿದ್ದಾಳೆಂದು. ಸ್ವಲ್ಪ ಹೊತ್ತು ಹುಡುಕಿದ ನಂತರ, ನಾವು ಮನೆಯಲ್ಲಿ ಎಲ್ಲೂ ಸಿಗಲಿಲ್ಲ, ನಾನು ಹೊಲದ ಕಡೆ ಹೋಗಿ ಬರುತ್ತೇನೆ. ನಿನ್ನೆ ಸಂಜೆ ಅಪ್ಪನೊಂದಿಗೆ ಹೊಲಕ್ಕೆ ಹೋಗಿದ್ದೆ, ಅಲ್ಲಿ ಏನಾದರೂ ಬಿದ್ದಿರಬಹುದು ಎಂದು ಹೊಲದ ಕಡೆ ಹೊರಟಳು. ಶಂಕರ ಕೂಡ ಅವಳು ಹೊರಟ ಸ್ವಲ್ಪ ಹೊತ್ತಿನ ನಂತರ ತನಗೂ ಕೆಲಸವಿದೆ ಎಂದು ಹೇಳಿ ಹೊಲದ ಕಡೆ ಹೊರಟ. ಗೌರಿ ಆಗಲೇ ಊರಿಂದ ಹೊರಗೆ ಬಹಳ ದೂರ ಬಂದಿದ್ದಳು. ಅಲ್ಲೇ ಅವಳಿಗೊಂದು ಗೂಳಿ ಎದುರಾಗಿತ್ತು. ಅವಳ ಕೆಂಪು ಬಟ್ಟೆಯನ್ನು ಕಂಡಂತೆ ಅವಳೆಡೆಗೆ ಕೋಪದಿಂದ ಓಡಿ ಬರಲು ಶುರು ಮಾಡಿತು. ಅವಳು ಸಹ ಓಡಿದಳು. ಒಂದಷ್ಟು ದೂರ ಹೋಗುತ್ತಲೇ ಕಲ್ಲು ಎಡವಿ ಬಿದ್ದು ಬಿಟ್ಟಳು. ಏಳಲು ಪ್ರಯತ್ನಿಸಿದರೂ ಆಗಲಿಲ್ಲ. ಅವಳ ಕಾಲು ಉಳುಕಿತ್ತು. ಇನ್ನೇನು ಆ ಗೂಳಿ ಬಂದು ಅವಳನ್ನು ಗುದ್ದಬೇಕೆನ್ನುವಷ್ಟರಲ್ಲಿ ಗೌರಿ ಭಯದಿಂದ ಕಣ್ಣು ಮುಚ್ಚಿದಳು. ಕೊಂಚ ಸಮಯದ ನಂತರ ಕಣ್ಣು ತೆರೆದವಳಿಗೆ ಆಶ್ಚರ್ಯವಾಗಿತ್ತು. ಅವಳಿಗೇನೂ ಆಗಿರಲಿಲ್ಲ. ಗೂಳಿ ಎಲ್ಲಿ ಹೋಯಿತೆಂದು ತಲೆ ಎತ್ತಿ ಸುತ್ತ ನೋಡಿದವಳು ದಂಗಾಗಿದ್ದಳು. ಶಂಕರ ಅದರ ಕೊಂಬುಗಳನ್ನು ಹಿಡಿದು ಅದನ್ನು ಪಳಗಿಸಲು ಪ್ರಯತ್ನಿಸುತ್ತಿದ್ದ. ಆ ಸೆಣಸಾಟದಲ್ಲಿ ಶಂಕರ ಹೊಟ್ಟೆಗೆ ಗೂಳಿಯ ಕೊಂಬು ತಗುಲಿ ರಕ್ತ ಬರಲು ಶುರುವಾಯಿತು. ಆದರೂ ಶಂಕರ ಪಟ್ಟು ಬಿಡದೆ ಅದನ್ನು ಸೋಲಿಸಿ ಓಡಿಸಿದ. ಆದರೆ ಶಂಕರ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟ. ಗೌರಿ ಹೇಗೋ ಕಷ್ಟಪಟ್ಟು ಅವನಿರುವಲ್ಲಿಗೆ ಬಂದಳು. ಸಹಾಯಕ್ಕಾಗಿ ಕರೆಯಲು ಸುತ್ತ ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಅವಳ ಸೀರೆಯ ಸೆರಗನ್ನು ಸ್ವಲ್ಪ ಹರಿದು ರಕ್ತ ಬರದಂತೆ ಅವನ ಹೊಟ್ಟೆಗೆ ಕಟ್ಟಿದಳು. ಏನು ಮಾಡುವುದೆಂದೇ ತೋಚದಾದಾಗ ಅವಳಿಗೆ ನೆನಪಾಗಿದ್ದು ಫೋನ್. ಆದರೆ ಅವಳು ಬರುವಾಗ ಫೋನ್ ತಂದಿರಲಿಲ್ಲ. ತಕ್ಷಣ ಶಂಕರನ ಜೇಬಿನಲ್ಲಿ ಹುಡುಕಿದಳು. ಅವನ ಫೋನ್ ಸಿಕ್ಕಿತು. ಅವಳ ಅದೃಷ್ಟಕ್ಕೆ ನೆಟ್ವರ್ಕ್ ಕೂಡ ಇತ್ತು. ಅದರಿಂದ ರಾಕಿಗೆ ಫೋನ್ ಮಾಡಿ ನಡೆದ ವಿಷಯವನ್ನೆಲ್ಲ ತಿಳಿಸಿದಳು. ಸ್ವಲ್ಪ ಹೊತ್ತಿನಲ್ಲಿಯೇ ರಾಕಿ ಅವನ ಸ್ನೇಹಿತರೊಂದಿಗೆ ಅವರಿರುವ ಸ್ಥಳಕ್ಕೆ ಬಂದಿದ್ದ. ಅವರನ್ನು ನಾಟಿ ವೈದ್ಯರ ಬಳಿ ಕರೆದುಕೊಂಡು ಹೋಗಲಾಯಿತು. ಅವನಿಗೆ ಚಿಕಿತ್ಸೆ ಮಾಡಿ ನಂತರ ಗೌರಿಯ ಕಾಲಿನ ಹುಳುಕು ಸಹ ತೆಗೆದರು. ಗಾಬರಿಯಾಗುವಂಥದ್ದೇನಿಲ್ಲ, ಗಾಯ ಆಳವಾಗಿ ಏನೂ ಆಗಿಲ್ಲ, ಹಾಗಾಗಿ ಪ್ರಾಣಕ್ಕೇನೂ ಅಪಾಯವಿಲ್ಲ. ಆದರೆ ಜ್ವರ ಬರದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ಹಾಗೆ ಬಂದರೂ ಅದು ಏರದೇ ಇರುವ ಹಾಗೆ ನೋಡಿಕೊಳ್ಳಬೇಕು. ಅದಕ್ಕಾಗಿ ನಾನೊಂದು ಕಷಾಯ ಹೇಳುತ್ತೇನೆ, ಜ್ವರ ಬಂದರೆ ಅದನ್ನು ಮಾಡಿ ಕುಡಿಸಿ, ಎಲ್ಲ ಸರಿ ಹೋಗುತ್ತದೆ ಎಂದು ಆ ಕಷಾಯ ಮಾಡುವ ವಿಧಾನವನ್ನು ತಿಳಿಸಿದರು. ಗೌರಿ ಇನ್ನೂ ಆತಂಕದಲ್ಲಿಯೇ ಇದ್ದಳು. ಸ್ವಲ್ಪ ಹೊತ್ತಿನ ನಂತರ ಶಂಕರನಿಗೆ ಎಚ್ಚರವಾಯಿತು. ಎಲ್ಲರೂ ಮನೆಗೆ ಹೊರಟರು. ಮನೆಗೆ ಬಂದ ಶಂಕರನ ಸ್ಥಿತಿಯನ್ನು ನೋಡಿ ನಾಗಲಕ್ಷ್ಮಿ ಅವರು ಗಾಬರಿಯಾದರು. ಏನೋ ಚಿಂಟು ಇದು, ಹೇಗಾಯಿತು ಇದೆಲ್ಲ ಎಂದು ಆತಂಕದಲ್ಲಿ ಕೇಳಿದರು. ರಾಕಿ ಎಲ್ಲವನ್ನು ವಿವರಿಸಿದ್ದ. ನಾಗಲಕ್ಷ್ಮಿ, ಏನು ಗೂಳಿ ಬಂದಿತ್ತಾ? ಅದು ಹೇಗೋ ಸಾಧ್ಯ, ನಮ್ಮೂರಲ್ಲಿ ಗೂಳಿನೇ ಇಲ್ಲವಲ್ಲ. ರಾಕಿ, ಅದೇ ನನಗೂ ಅರ್ಥ ಆಗ್ತಿಲ್ಲ, ಬಹುಶಃ ಬೇರೆ ಊರಿನಿಂದ ಯಾವುದಾದರೂ ಗೂಳಿ ಬಂದಿರಬಹುದು. ರಮೇಶ್, ಇಲ್ಲಿ ಯಾವ ಗೂಳಿ ಬರುವುದಕ್ಕೆ ಸಾಧ್ಯ? ಸುತ್ತ ಹತ್ತೂರಲ್ಲೂ ಎಲ್ಲೂ ಗೂಳಿ ಇಲ್ಲ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಮೂಡಲಿಪ್ಪೆಯಲ್ಲಿ ಒಂದೇ ಒಂದು ಗೂಳಿ ಇದೆ. ಆದರೆ ಅದನ್ನು ಕೂಡ ಯಾವಾಗಲೂ ಕಟ್ಟಿ ಹಾಕಿರುತ್ತಾರೆ. ಅದು ಊರಿಂದ ಹೊರಗೆ ಎಲ್ಲೂ ಬರುವುದಿಲ್ಲ. ಹಾಗೊಂದು ವೇಳೆ ಬರಬೇಕೆಂದರೆ ಅದರ ಜೊತೆ ಯಾರಾದರೂ ಒಬ್ಬರು ಕಾವಲಿಗೆ ಎಂದು ಬಂದಿರುತ್ತಾರೆ.
ರಾಖಿ, ಅದು ನನಗೂ ಗೊತ್ತು ಅಪ್ಪ, ಆದರೆ ಯಾವುದಾದರೂ ಹೊಸ ಗೂಳಿ ಬಂದಿದೆಯಾ ಎಂದು ಅನುಮಾನ. ಮೊದಲೇ ಜಾತ್ರೆ ಸಮಯ ಬೇರೆ, ಯಾರಿಗಾದರೂ ತೊಂದರೆಯಾದರೆ ಕಷ್ಟ. ಅದಕ್ಕೆ ಸದ್ಯಕ್ಕೆ ಕೆಲವು ಆಳುಗಳಿಗೆ ಊರೆಲ್ಲ ಆ ಗೂಳಿಯನ್ನು ಹುಡುಕಿ ಸಿಕ್ಕರೆ ಕಟ್ಟಿ ಹಾಕಲು ಹೇಳಿದ್ದೇನೆ. ಲಕ್ಷ್ಮಿ, ಸರಿ ಸರಿ, ಮೊದಲು ಅವನನ್ನು ಕರೆದುಕೊಂಡು ಹೋಗಿ ಮಲಗಿಸಿ, ನಾನು ತಿನ್ನಲು ಏನಾದರೂ ತರುತ್ತೇನೆ. ರಾಖಿ, ಅಮ್ಮ ಅವನಿಗೆ ಪಥ್ಯ ಹೇಳಿದ್ದಾರೆ ಎಂದು ಅದರ ಬಗ್ಗೆ ವಿವರಿಸಿದ. ಲಕ್ಷ್ಮಿ, ಸರಿ, ನಾನು ಅವನಿಗೆ ಪಥ್ಯದ ಅಡುಗೆಯನ್ನು ಮಾಡಿ ತರುತ್ತೇನೆ ಎಂದು ಹೊರಗೆ ಹೋದರು. ರಾಖಿ ಶಂಕರನನ್ನು ರೂಮಿಗೆ ಕರೆದುಕೊಂಡು ಬಂದು ಮಲಗಿಸಿದ. ಗೌರಿ ಕೂಡ ಅವರ ಹಿಂದೆಯೇ ಬಂದಳು. ಇಷ್ಟು ಹೊತ್ತು ಮೌನವಾಗಿದ್ದ ಗೌರಿ ಈಗ ಮಾತಿಗಿಳಿದಳು. ಶಂಕರ, ನೀನು ಯಾಕೆ ಅಲ್ಲಿಗೆ ಬಂದೆ? ಸದ್ಯ ಸ್ವಲ್ಪದರಲ್ಲಿ ಎಲ್ಲ ತಪ್ಪಿತು, ಹೇಗೋ ಪ್ರಾಣಾಪಾಯದಿಂದ ಪಾರಾದೆ. ಅಕಸ್ಮಾತ್ ನಿನಗೇನಾದರೂ ಆಗಿದ್ದಿದ್ದರೆ? ಶಂಕರ, ಬಿಡು ಗೌರಿ, ಈಗೇನು ಆಗಿಲ್ಲವಲ್ಲ, ಅಷ್ಟಕ್ಕೂ ಏನು ಮಹಾ ಆಗುತ್ತಿತ್ತು, ಹೆಚ್ಚೆಂದರೆ ಪ್ರಾಣ ಹೋಗುತ್ತಿತ್ತು ಅಷ್ಟೇ ತಾನೇ. ಅಷ್ಟು ಹೇಳಿದ್ದೆ ತಡ. ಗೌರಿಯ ಬೆರಳಚ್ಚು ಶಂಕರನ ಕೆನ್ನೆ ಮೇಲೆ ಮೂಡಿತು. ಗೌರಿ, ಎಷ್ಟು ಸುಲಭವಾಗಿ ಹೇಳುತ್ತಾ ಇದೆಯಾ ಶಂಕರ, ಪ್ರಾಣ ಹೋಗುತ್ತಿತ್ತು ಅಷ್ಟೇ ಅಂತ. ನಿನ್ನವರ ಬಗ್ಗೆ ಸ್ವಲ್ಪವಾದರೂ ಯೋಚನೆ ಇದೆ ನಿನಗೆ? ನಿನ್ನ ತಾಯಿ ನಿನಗೋಸ್ಕರ ಅವರ ಜೀವನಾನೇ ಮುಡುಪಾಗಿಟ್ಟಿದ್ದಾರಲ್ಲ, ಅವರ ಬಗ್ಗೆ ಸ್ವಲ್ಪವಾದರೂ ಯೋಚಿಸಿದ್ದೀಯಾ? ನೀನಿಲ್ಲದೆ ಅವರು ಬದುಕಿರುತ್ತಾರಾ? ಮೊದಲು ಜೀವನದಲ್ಲಿ ಸ್ವಲ್ಪವಾದರೂ ಜವಾಬ್ದಾರಿ ಬೆಳೆಸಿಕೊ, ಆಮೇಲೆ ಪ್ರಾಣದ ಬಗ್ಗೆ ಮಾತನಾಡುವಿಯಂತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ದಳು. ರಾಖಿ ಆಶ್ಚರ್ಯದಿಂದ ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಿದ್ದ. ಅವನನ್ನು ಎಚ್ಚರಿಸಿದ್ದು ಶಂಕರನ ಧ್ವನಿ. ಶಂಕರ, ಲೋ ರಾಕ್ಷಸಿ ಕಣೋ ನಿನ್ನ ತಂಗಿ, ಪೇಷಂಟ್ ಅಂತಾನು ನೋಡದೆ ಎಷ್ಟು ಜೋರಾಗಿ ಹೊಡೆದಳು ಗೊತ್ತಾ, ತುಂಬ ನೋಯ್ತಾ ಇದೆ ಕಣೋ ಎಂದು ಚಿಕ್ಕ ಮಕ್ಕಳಂತೆ ರಾಖಿಯ ಬಳಿ ಅವಲತ್ತುಕೊಂಡಿದ್ದ. ರಾಖಿ, ಮತ್ತಿನ್ನೇನು, ಅವಳು ಮೊದಲೇ ಬೇಜಾರಿನಲ್ಲಿ ಇದ್ದಳು, ನೀನು ಬೇರೆ ಸಾವು ಅಂತೆಲ್ಲ ಮಾತನಾಡಿದೆ, ಅದಕ್ಕೆ ಅವಳಿಗೆ ಕೋಪ ಬಂದಿದೆ. ಸರಿ ಹೋಗ್ತಾಳೆ ಬಿಡು. ಶಂಕರ, ಅದು ಒಂಥರ ಖುಷಿ ಆಯಿತು ಕಣೋ, ನಾನು ಸಾಯುತ್ತಿದ್ದೆ ಅಂದಿದ್ದಕ್ಕೆ ಅವಳಿಗೆ ಎಷ್ಟು ಕೋಪ ಬಂತು ಅಲ್ವಾ? ಅವಳಿಗೂ ನನ್ನ ಮೇಲೆ ಪ್ರೀತಿ ಇದೆ ಕಣೋ, ಆದರೆ ಹೇಳಿಕೊಳ್ಳುತ್ತಿಲ್ಲ ಅಷ್ಟೇ. ರಾಖಿ, ಶಂಕರ, ನಾನು ಸೀರಿಯಸ್ ಆಗಿ ಒಂದು ಪ್ರಶ್ನೆ ಕೇಳ್ತೀನಿ, ಸತ್ಯ ಹೇಳ್ತೀಯಾ? ಶಂಕರ, ನಾನು ಯಾವತ್ತೂ ನಿನ್ನ ಹತ್ತಿರ ಸುಳ್ಳು ಹೇಳಿದ್ದೀನಿ, ಅದೇನು ಕೇಳೋ. ರಾಖಿ, ನೀನು ನಿಜವಾಗಿಯೂ ಗೌರಿನ ಪ್ರೀತಿಸ್ತಿದ್ದೀಯಾ? ಶಂಕರ, ನಿನಗೆ ಯಾಕೋ ಈ ಅನುಮಾನ? ರಾಖಿ, ಹಾಗಲ್ಲ ಕಣೋ, ನೀನು ಚಾಲೆಂಜ್ಗೋಸ್ಕರ ಅವಳ ಹಿಂದೆ ಬಿದ್ದಿಲ್ಲ ತಾನೆ? ಶಂಕರ, ಲೋ ರಾಖಿ, ಇಷ್ಟೇ ಏನೋ ನನ್ನ ಅರ್ಥ ಮಾಡಿಕೊಂಡಿರೋದು? ಚಾಲೆಂಜ್ಗೋಸ್ಕರ ಒಂದು ಹುಡುಗಿ ಜೀವನದಲ್ಲಿ ಆಟ ಆಡುವಷ್ಟು ಕೆಟ್ಟವನೇನೋ ನಾನು? ಅವತ್ತೇನೋ ಕೋಪದಲ್ಲಿ ಹಾಗೆ ಮಾತನಾಡಿದೆ ಅಷ್ಟೆ, ಆದರೆ ನಾನು ಅವಳನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಕಣೋ. ಅವಳು ನನಗೆ ಸಿಕ್ಕಿದರೆ ಅಷ್ಟೇ ಸಾಕು, ಜೀವನ ಪೂರ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ ಕಣೋ. ರಾಖಿ, ಸರಿ ಶಂಕರ, ನಿನ್ನ ಬಗ್ಗೆ ಚಿಕ್ಕ ವಯಸ್ಸಿನಿಂದ ಗೊತ್ತಿದ್ದರೂ ಕೂಡ ಅನುಮಾನ ಪಟ್ಟು ಬಿಟ್ಟೆ. ನಿನ್ನ ಪ್ರೀತಿ ನಿಜವಾಗಿದ್ದರೆ ಅದು ಖಂಡಿತ ನಿನ್ನ ಕೈ ಸೇರುತ್ತದೆ. ಶಂಕರ, ಪರವಾಗಿಲ್ಲ ರಾಖಿ, ನನಗೂ ಅರ್ಥ ಆಗುತ್ತೆ ನಿನ್ನ ತಂಗಿ ಬಗ್ಗೆ ನೀನೆಷ್ಟು ಕಾಳಜಿ ವಹಿಸುತ್ತೀಯಾ ಅಂತ. ರಾಖಿ, ಸರಿ ಶಂಕರ, ನೀನು ಮಲಗಿ ರೆಸ್ಟ್ ಮಾಡು, ಅಮ್ಮ ನಿನಗೆ ತಿಂಡಿ ತರುತ್ತಾರೆ, ನನಗೆ ಸ್ವಲ್ಪ ಕೆಲಸವಿದೆ ಎಂದು ಹೇಳಿ ಅಲ್ಲಿಂದ ಹೊರಟ. ಗೌರಿಯ ಮನಸ್ಸಿಗೆ ಬಹಳವೇ ಬೇಸರವಾಗಿತ್ತು.
ಐದು ವರ್ಷದ ಹಿಂದಿನ ಘಟನೆಗಳು ಕಣ್ಣ ಮುಂದೆ ಬರತೊಡಗಿದವು. ಕಣ್ಣಿಂದ ಒಂದು ಹನಿ ನೀರು ಜಾರಿತು. ಮೋಕ್ಷಿ ಎಂಬ ಪದ ತಾನಾಗಿಯೇ ಬಾಯಿಂದ ಹೊರಬಿದ್ದಿತು. ಕೊಂಚ ಅತು ಸಮಾಧಾನವಾದ ಮೇಲೆ ಮೊಬೈಲ್ ತೆಗೆದು ಪ್ರತಾಪ್ಗೆ ಫೋನ್ ಮಾಡಿ ಇಲ್ಲಿ ನಡೆದ ಎಲ್ಲ ವಿಷಯಗಳನ್ನು ಹೇಳಿದಳು. ಅಂದು ಗೌರಿ ರೂಮಿನಿಂದ ಹೊರಬರಲೇ ಇಲ್ಲ. ಕೊನೆಗೆ ಎಲ್ಲರ ಒತ್ತಾಯಕ್ಕೆ ನೆಪ ಮಾತ್ರಕ್ಕೆ ಊಟದ ಶಾಸ್ತ್ರ ಮಾಡಿ ಮಲಗಿದಳು. ಅಂದು ರಾತ್ರಿ ಯಾರೂ ಸಹ ಸರಿಯಾಗಿ ಊಟ ಮಾಡಲಿಲ್ಲ. ಶಂಕರ ಕೂಡ ಪಥ್ಯ ಇದ್ದಿದ್ದರಿಂದ ಅವನಿಗೂ ಸರಿಯಾಗಿ ಊಟ ಸೇರಲಿಲ್ಲ. ರಾತ್ರಿ ಮಲಗುವ ಮುನ್ನ ಶಂಕರನ ಕೋಣೆಗೆ ಬಂದ ರಾಖಿ, ಶಂಕರ, ರಾತ್ರಿ ನಿನಗೆ ಏನಾದರೂ ಬೇಕಾದರೆ ಕೂಗು, ನಾನಿಲ್ಲೇ ಪಕ್ಕದ ರೂಮಿನಲ್ಲಿ ಇರುತ್ತೇನೆ. ಕೂಗಲು ಆಗದಿದ್ದರೆ ಒಂದು ಕಾಲ್ ಮಾಡು, ತಕ್ಷಣ ಬರುತ್ತೇನೆ ಎಂದು ಹೇಳಿ ಅವನ ಕೋಣೆಗೆ ಹೋಗಿ ಮಲಗಿದನು. ಶಂಕರ ಗೌರಿಯ ನೆನಪಲ್ಲೇ ನಿದ್ರೆಗೆ ಜಾರಿದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ದಯವಿಟ್ಟು ಈ ಕಥೆಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.